ಇನ್ನು ಎಲ್ಲಿಟ್ಟರ ಗೊತ್ತಿಲ್ಲ ಅವ್ರ ನಾವ್ ತಕ್ಷಣ ತಗೊಂಡ್ಬಂದ್ ನಮ್ಮ ಪಬ್ಲಿಕ್ ಕೈಯ ಕೊಟ್ರೆ ನಾವೇ ಏನ್ ಶಿಕ್ಷೆ ಕೊಡ್ಬೇಕೋ ಕೊಡ್ತೀವಿ ಇಲ್ಲ ಕಾನೂನು ಪ್ರಕಾರವಾಗಿ ಅವರು ಒಂದು ಕಾನೂನನ್ನು ತರ್ಬೇಕ ಅವನಿಗೆ ಇಮಿಡಿಯೇಟ್ ಇಂಥ ಕೃತ್ಯ ಮಾಡುವಂಥ ವ್ಯಕ್ತಿಗೆ ತಕ್ಷಣ ಆಗಿ ಕ್ಷಣ ಕಣಗ ಶಿಕ್ಷೆ ಆಗ್ಬೇಕ ಇದು ಎಲ್ಲಿ ಗಲ್ಲಿಗೆ ಇರ್ಸೋದ್ ಬೇಡ ಎನ್ ಕೌಂಟರ್ ಮಾಡೋದು ಬೇಡ ಆಗ ಎನ್ ಕೌಂಟರ್ ಸ್ಪಾಡ್ ಮ್ಯಾಗ್ ಏನ್ ಕೊಡ್ಬೇಕ ಅಂದ್ರೆ ಇಂಥ ಕೃತ್ಯಗಳ ಮುಂದಿನ ದಿನಗಳ ಬಂತ ಹಾಕ್ತವೆ ಇಲ್ಲ ಅಂದ್ರೆ ಇಂಥ ಕೃತ್ಯಗಳ ದಿನನಿತ್ಯ ನಡೀತಾ ಹೋಗ್ತವೆ ಇದಕ್ಕೆ ಯಾರು ಹೊಣೆ ಆಗಿರಂಗಿಲ್ಲ ಯಾವ ಸಂಬಂಧ ಪಟ್ಟ ಅಧಿಕಾರಿಗಳು ಮುಂದೆ ಬರತಿಲ್ಲ ಎಲ್ಲರದು ವೈಫಲ್ಯ ಐತಿದಿರಿ ಪೊಲೀಸರಿಂದ ಹಿಡ್ಕೊಂಡ ಸಂಬಂಧಪಟ್ಟ ಅಧಿಕಾರಿಗಳಿಂದ ಹಿಡ್ಕೊಂಡು ಎಲ್ಲರೂ ವೈಫಲ್ಯ ಐತಿ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟೊತ್ತಿಂದ ಈಗ ಆ ತಾಯಿ ಮಗು ಕಳ್ಕೊಂಡ ಎಷ್ಟೊಂದು ಬಳ್ಳಾಡಾತಾರೆ ಅವರಿಗೆ ಸಾಂತ್ವನ ಹೇಳಲಿಕ್ಕಾಗ್ಲಿ ಆಮೇಲೆ ಅವ್ರಿಗೆ ಬಂದು ಮಾತಾಡ್ಸಕ್ ಯಾರು ದಿಕ್ಕಿಲ್ಲ ಯಾರಿದ್ದು ಪರಿಹಾರ ಐತಿ ಇರ್ತಿವಿ ನಮಗೇನು ಅವಶ್ಯಕತೆ ಇಲ್ಲ ಈಗ ಮಾಡದಂತ ವ್ಯಕ್ತಿನ ತಗೊಂಡ್ ಬಂದ ನಮ್ಗೆ ಕೈಯಾಗ ಕೊಡ್ಬೇಕ ಅವನ್ ಎನ್ಕೌಂಟ್ರ ಮಾಡ್ ಮಾಡ್ಬೇಕ ಮುಕ್ತಾಯ ಮಾಡ್ತೇವಿ ಬಹಳ ಹೊಲಸು ಮಾಡ್ತೀವಿ ಹುಬ್ಬಳ್ಳಿ ಧಾರವಾಡ ಪ್ರತಿಯೊಬ್ರು ಹುಡುಗರ ಪ್ರತಿಯೊಬ್ರು ನೀವು ಅಧಿಕಾರ ಇರ್ಲಿ ನಿಮ್ಮ ನಿಮ್ಮ ಕಡೆ ಕಡೆ ಇರ್ಲಿ ಇರ್ಲಿ ರೊಕ್ಕ ಏನ್ ಬೇಕಾದಿರ್ಲಿ ಅದ ನಮಗ ಯಾವುದಕ್ಕೂ ಸಂಬಂಧ ಇಲ್ಲ ನಮಗ ನ್ಯಾಯ ಬೇಕ ನಮಗ ನ್ಯಾಯ ನೀವು ಕೊಡಸ್ಬೇಕ ಅಷ್ಟೇ ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಐತಿ ಹುಬ್ಬಳ್ಳಿದಾಗ ಏನ ಆಲ್ ಓವರ್ ಇಂಡಿಯಾದಾಗ ಜಯಂತಿ ಐತಿ ಆದ್ರೆ ಇಲ್ಲೇ ನಡೆಯುವ ಜಯಂತಿ ಬ್ಯಾರೇನ ನಡಿತೈತಿ ಮತ್ತೆ ನಮಗ ನ್ಯಾಯ ಸಿಕ್ಕಿಲ್ಲ ನ್ಯಾಯ ಸಿಕ್ಕಿಲ್ಲ ಮತ್ತ ಬ್ಯಾರಿನ ನಡೀತೈತಿ ಜಯಂತಿ ಎಲ್ಲ ಬ್ಯಾರಿ ಜಯಂತಿ ನಿಮಗೆ ಹೇಳತ್ತಿರೋದೊಂದ ಮೀಡಿಯಾ ಮಿತ್ರ ಕೇಳುದೊಂದ ಇದಕ್ಕ ಸಪೋರ್ಟ್ ಮಾಡಿ ಇದಕ್ಕ ಒಳ್ಳೆ ನ್ಯಾಯ ಕೊಡಿಸ್ರಿ ಏನ ಈ ಲಪ್ಪ ಅಪ್ಪ ಅಂದ್ರೆ ಏನ್ ಮಾಡ್ತೀರಿ ಜೆಸಿಗೆ ಹಾಕ್ತಿರಿ ಅಲ್ಲಿ ಅವನಿಗ ಕಾರ್ಯದಾರಿ ಮಾಡ್ತೀರಿ ನೀವು ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ